ಈಗ ಪೊಲೀಸ್ ಇಲಾಖೆಯ ಈ ಕಾರ್ಯಾಚರಣೆ ಮುಸ್ಲಿಂ ಬಾಹುಳ್ಯದ ಪ್ರದೇಶಗಳು ಮುಸ್ಲಿಮರು ಅಪರಾಧಿಗಳು ಅನ್ನೋ ರೀತಿಯಲ್ಲಿ ಬಿಂಬಿಸುವ ರೀತಿಯಲ್ಲಿ ನಡೀತಾ ಇದೆ. ಕೆಲವು ರೀತಿ ಈಗ ಕಾನೂನಿನ ಜಾಗೃತಿ ಬಂದರೆ ಒಳ್ಳೇದಲ್ವ ಅಂತ ಹೇಳ್ತಾ ಇದ್ದಾರೆ. ಒಳ್ಳೇದಂತಾದ್ರೆ ನೀವು ಮಸೀದಿಗೆ ಯಾಕೆ ಬರ್ತೀರಿ? ಪೊಲೀಸ್ ಇಲಾಖೆನೂ ಕೂಡ ಅಥವಾ ಸರ್ಕಾರ ಕೂಡ ಅದರ ಭಾಗ ಆಗಿಬಿಟ್ರೆ ಅದು ಕೂಡ ಸೆಕ್ಯುಲರ್ ಸರ್ಕಾರದ ಅವಧಿಯಲ್ಲಿ ಸಮುದಾಯ ಏನು ಮಾಡಬೇಕು ಅನ್ನುವಂಥ ಪ್ರಶ್ನೆ. Dakshina kannada ಜಿಲ್ಲೆಯಲ್ಲಿ ಇರುವಂತಹದ್ದು ಒಂದೇ ಕಸಾಯಿಖಾನೆ ನಮ್ಮ ಕುದ್ರೋಳಿಯಲ್ಲಿದೆ. ಮೂರು ವರ್ಷ ಆಯಿತು ಅದನ್ನು ಬಂದ್ ಮಾಡಿಟ್ಟು. ಕಸಾಯಿಖಾನೆ ಒಂದು ಸ್ಲಾಟರ್ ಹೌಸ್ ಒಂದು ಓಪನ್ ಆದರೆ ಅರ್ಧ ಈ ಅಕ್ರಮ ಗೋ ಮಾಂಸದ ವ್ಯವಹಾರಗಳಿಗೆ ತಡೆ ಆಗ್ತದೆ. ಅಕ್ರಮ ಜಾನುವಾರು ಸಾಗಾಟ, ಗೋವಧೆಯನ್ನು ತಡಿತೀವಿ ಅನ್ನುವಂಥ ಹೆಸರಿನಲ್ಲಿ ಇವತ್ತು Dakshina kannada ಜಿಲ್ಲೆಯಲ್ಲಿ ನಡೀತಾ ಇರುವಂಥ ಪೊಲೀಸ್ ಕಾರ್ಯಾಚರಣೆ ಮತ್ತು ರಾಜಕಾರಣ, ಒಟ್ಟು ಗೋವಿನ ವಿಚಾರದ ರಾಜಕಾರಣಗಳು ಈಗ ಇನ್ನೊಂದು ಅತಿಗೆ ತಲುಪಿದೆ ಅಂತ ಅನಿಸ್ತಾ ಇದೆ. ನಾವು ಸಾಮಾನ್ಯವಾಗಿ ಉತ್ತರ ಪ್ರದೇಶ ಸೇರಿದಂತೆ ಆ ಭಾಗದಲ್ಲಿ ಒಂದು ರೀತಿಯಾದಂಥ ಪೊಲೀಸ್ ರಾಜ್ ವ್ಯವಸ್ಥೆ, ಮುಸ್ಲಿಮರನ್ನು ಗುರಿಯಾಗಿಸಿಕೊಂಡು ಗೋವಿನ ವಿಚಾರದಲ್ಲಿ ನಡೆಸುವಂಥ ರಾಜಕಾರಣವನ್ನು ನೋಡಿದ್ದೀವಿ. ಮನೆಗಳ ಮೇಲೆ ಬುಲ್ಡೋಜರ್ ಹರಿಸಿರುವಂತಹದ್ದು, ಮನೆಗಳನ್ನು ಮುಟ್ಟುಗೋಲು ಮಾಡುವಂತಹದ್ದು, ಗೋ ಸಾಗಾಟದಾರರನ್ನು ಸಾರ್ವಜನಿಕವಾಗಿ ಥಳಿಸಿ ಕೊಲ್ಲುವಂತಹದ್ದು, ಪೊಲೀಸರು ಶೂಟೌಟ್ ಮಾಡುವಂಥದ್ದೆಲ್ಲ ನೋಡಿದ್ದೀವಿ. ಆದರೆ ಇವತ್ತು ನಮ್ಮ Dakshina kannada ಜಿಲ್ಲೆಯಲ್ಲಿ ಇದು ಇವತ್ತು ಒಂದು ರೀತಿಯಲ್ಲಿ ಇನ್ನೊಂದು ರೀತಿಯಲ್ಲಿ ಬರ್ತಾ ಇದೆಯೇನೋ ಅನ್ನುವಂಥ ಆತಂಕ ಕಾಡ್ತಾ ಇದೆ. ಯಾಕಂದರೆ ಇತ್ತೀಚೆಗೆ Dakshina kannada ಜಿಲ್ಲೆ ಒಂದಿಷ್ಟು ಶಾಂತವಾಗಿದೆ, ನಮಗೆಲ್ರಿಗೂ ಅದರ ಬಗ್ಗೆ ಖುಷಿ ಇದೆ. ಇಲ್ಲಿ ಪೊಲೀಸ್ ಇಬ್ಬರು ಹಿರಿಯ ಅಧಿಕಾರಿಗಳು ಮಾಡ್ತಾ ಇರುವಂಥ ಕಾರ್ಯಾಚರಣೆಗಳಿಂದ ಜನ ಒಂದಿಷ್ಟು ನೆಮ್ಮದಿಯಿಂದಿದ್ದಾರೆ ಅನ್ನುವಂಥದ್ದಿದೆ. ಆದರೆ ಅದೇ ಸಂದರ್ಭದಲ್ಲಿ ಇವತ್ತು ಪೊಲೀಸರ ಕೆಲವು ಈ ಗೋವಿನ ವಿಚಾರದಲ್ಲಿ, ಜಾನುವಾರು ಸಾಗಾಟದ ವಿಚಾರದಲ್ಲಿ ಮಾಡ್ತಾ ಇರುವಂಥ ಕೃತ್ಯಗಳು ಅದು ಉದ್ದೇಶಪೂರ್ವಕವೋ ಅಥವಾ ಕೇವಲ ಕೆಲವೇ ಪೊಲೀಸರ ತೀರ್ಮಾನವೇ ಗೊತ್ತಾಗ್ತಾ ಇಲ್ಲ. ಅದು ಮುಸ್ಲಿಮರನ್ನು ಟಾರ್ಗೆಟ್ ಮಾಡಿದ ರೀತಿಯಲ್ಲಿ ನಡೀತಾ ಇದೆ. ಇದು ಸರಿಯಲ್ಲ. ಈಗ ಹೊಸತಾಗಿ ಕೆಲವು ಕಡೆ ಮನೆ ಜಪ್ತಿ ಮಾಡಿರುವಂಥ ಘಟನೆಗಳು ನಾವು ನೋಡಿದ್ವಿ ಗೋ ಗೋವು ವಧೆಯ ಹೆಸರಿನಲ್ಲಿ. ಆದರೆ ಗೋವನ್ನು ಮಾರಾಟವನ್ನು, ಜಾನುವಾರನ ಮಾರಾಟ ಮಾಡಿದವರ ಮನೆಯನ್ನು ಕೂಡ ಸೀಸ್ ಮಾಡಿರುವಂಥದ್ದು ಕೊಕ್ಕಡದಲ್ಲಿ ಆಯಿತು. ಅದರ ಮೇಲೆ ನಾವು ನಮ್ಮ ಪಕ್ಷದಿಂದ ಮಾಡಿದಂಥ ಕಾನೂನು ಸಮರದಿಂದಾಗಿ ಇವತ್ತು ಆ ಮನೆಯನ್ನು ಬಿಟ್ಟುಕೊಟ್ರು. ಜಪ್ತಿ ಮಾಡಿರುವಂತಹದ್ದು ಕಾನೂನಿನ ವ್ಯಾಪ್ತಿಯನ್ನು ಮೀರಿದ್ದನ್ನು ಪೊಲೀಸರು ಆ ರೀತಿ ಕಾನೂನಿನ ವ್ಯಾಪ್ತಿಯನ್ನು ಮೀರಿ ನಡ್ಕೊಂಡಿದ್ದಾರೆ ಅಂತಲೇ ಕೂಡ ಉಪವಿಭಾಗೀಯ ದಂಡಾಧಿಕಾರಿಗಳು ತಮ್ಮ ಆದೇಶದಲ್ಲಿ ಇವತ್ತು ಉಲ್ಲೇಖವನ್ನು ಮಾಡಿದ್ದಾರೆ. ಇದಾಗಿ ಆ ಕಡೆ ಈ ಕಡೆ ನೋಡುವಾಗ ಈಗ ಮಸೀದಿಗಳಿಗೆ ಪೊಲೀಸರು ಬರ್ಲಿಕ್ಕೆ ಶುರು ಮಾಡಿದ್ದಾರೆ. ಮಸೀದಿಗಳಲ್ಲಿ ಕೊಕ್ಕಡದ ಒಂದು video ವೈರಲ್ ಆಯಿತು. ಅದೇ ಧರ್ಮಸ್ಥಳ ಠಾಣಾ ವ್ಯಾಪ್ತಿಯ ಕೊಕ್ಕಡದ ಒಂದು ಮಸೀದಿಗೆ ಒಬ್ಬ ಪೊಲೀಸ್ ಪೇದೆ ಪಿ ಸಿ ಬಂದು ಕ ಗೋಹತ್ಯೆಯ ಕಾಯ್ದೆ, ಜಾನುವಾರು ಪ್ರತಿಬಂಧಕ ಕಾಯ್ದೆಯ ಕರಾಳತೆಯನ್ನು ಮುಸ್ಲಿಮರಿಗೆ ಹೇಳಿ ಅವರನ್ನು ಬೆದರಿಸುವ ರೀತಿಯಲ್ಲಿ ಹೇಳುವಂಥದ್ದಾಯಿತು. ಇದೇನೋ ಕಾನೂನು ಜಾಗೃತಿ ಮಾಡ್ತಾರಂತ ಕೇಳಿದರೆ ಇದು ಖಂಡಿತವಾಗಿ ಆ ರೀತಿ ಇಲ್ಲ. ಇದು ಕೇವಲ ಮುಸ್ಲಿಮರನ್ನಷ್ಟೇ ಗುರಿ ಮಾಡ್ಕೊಂಡು ನಡೀತಾ ಇದೆ. ಮತ್ತು ಕೊಕ್ಕಡ ಪೋಲಿ ಇದು ಮಸೀದಿಗೆ ಸೀಮಿತವಾಗಿಲ್ಲ. ಸಂಜೆ ನೋಡುವಾಗ ಸುಳ್ಯ ತಾಲೂಕಿನ ಹತ್ತಾರು ಮಸೀದಿಗಳಿಗೆ ಈ ರೀತಿಯಾದಂಥ ಜಾಗೃತಿ ಕಾರ್ಯಕ್ರಮದ ಹೆಸರಿನಲ್ಲಿ ಮಸೀದಿಗಳಿಗೆ ಪೊಲೀಸರು ಪ್ರವೇಶ ಮಾಡಿದ್ದಾರೆ. ಅಲ್ಲಿ ನಮಾಜಿಗೆ ಬಂದವರನ್ನು ಸೇರಿಸಿ ಅವರಿಗೆ ಗೋಹತ್ಯೆ ಕಾಯ್ದೆಯಲ್ಲಿ ಯಾವ ಏನೇನು ಆಗ್ತದೆ, ನಿಮ್ಮ ಮನೆಗಳನ್ನು ಮುಟ್ಕೊಳ್ಳ ಹಾಕ್ಬೋದು, ನಿಮ್ಮ ಜಾ ಸಾಗಾಟ ಮಾಡಿದ ವಾಹನಗಳನ್ನು ಮುಟ್ಕೊಳ್ಳ ಹಾಕ್ಬೋದು, ಅದು ನಿಮಗೆ ಬಿಟ್ಟು ಸಿಗಬೇಕು ಅಂತಾದರೆ ನೀವು ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ, ಐದು ಲಕ್ಷ ರೂಪಾಯಿ ಡಿಪಾಸಿಟ್ ಮಾಡಿ ಅದನ್ನು ನೀವು ಬಿಡಿಸ್ಕೊಳ್ಬೇಕು, ಕೇಸು ಮುಗಿಯುವವರೆಗೆ ಅದು ಅಲ್ಲಿರ್ತದೆ, ಮತ್ತು ಹತ್ತಾರು ವರ್ಷ ನಿಮಗೆ ಜೈಲು ಶಿಕ್ಷೆ ಆಗ್ತದೆ ಅನ್ನೋ ರೀತಿಯಲ್ಲೆಲ್ಲ ಒಂದು ರೀತಿಯಲ್ಲಿ ಬೆದರಿಕೆಯ ದಾಟಿಯಲ್ಲಿ ಅಲ್ಲಿ ಪೊಲೀಸರು ಕಾನೂನಿನ ಪಾಠವನ್ನು ಮಾಡಿದ್ದಾರೆ. ಆ ಈಗ ಇದು ಈಗ ಅಲ್ಲಿಗೆ ಸೀಮಿತ ಆಗ್ತಾ ಇಲ್ಲ. ಇದರಿಂದ ನಾವು ಈ ಗಂಭೀರತೆಯನ್ನು ಅರ್ಥಕೊಂಡು ನಾವು ಇದರಲ್ಲಿ ಮಧ್ಯಪ್ರವೇಶವನ್ನು ಮಾಡಿದ್ದೀವಿ. ಇವತ್ತು I G ಪಿಗೊಂದು ದೂರನ್ನು ಕೊಟ್ಟಿದ್ದೀವಿ. ಇದು ಸರಿಯಲ್ಲ. ಯಾಕಂದರೆ ಕಾನೂನಿನ ಪಾಠವನ್ನು ಮಾಡಬೇಕಾಗಿರುವಂಥದ್ದು ಸರಿ, ಆದರೆ ಎಲ್ಲಿ ಮಾಡಬೇಕು, ಇದು ಯಾರಿಗೆ ಮಾಡಬೇಕು ಅನ್ನುವಂಥದ್ದು. ಮ ಧಾರ್ಮಿಕ ಸ್ಥಳಗಳಿಗೆ ಪೊಲೀಸರು ಅಥವಾ ಸರ್ಕಾರಿ ಇಲಾಖೆಗಳು ಬಂದು ಈ ರೀತಿ ಕಾನೂನಿನ ಪಾಠವನ್ನು ಮಾಡುವಂಗಿಲ್ಲ. ಯಾಕಂದರೆ ಧಾರ್ಮಿಕ ಕ್ಷೇತ್ರಗಳ ಪಾವಿತ್ರ್ಯವನ್ನು ರಕ್ಷಿಸಬೇಕು. ಧಾರ್ಮಿಕ ಕ್ಷೇತ್ರಗಳನ್ನು ನಂಬಿಕೆಯ ಜೊತೆ ಬೆಸೆದುಕೊಂಡಿರೋದ್ರಿಂದ ನಂಬಿಕೆಗೆ ಘಾಸಿ ಆಗದ ರೀತಿಯಲ್ಲಿ ಪೊಲೀಸರದ್ದು ಸರ್ಕಾರದ ಪಾತ್ರಗಳಲ್ಲಿ ಕಡಿಮೆ ಇರಬೇಕು ಅಂತ ಹೇಳ್ತಾರೆ. ಆದರೆ ಇಲ್ಲಿ ನೇರವಾಗಿ ಪೊಲೀಸರು ಮಸೀದಿಗಳಿಗೆ ಪ್ರವೇಶ ಮಾಡಿಕೊಂಡು ನಮಾಜಿಗೆ ಬಂದವರನ್ನು ಸಾಲಾಗಿ ಕೈಕಟ್ಟಿ ನಿಲ್ಲುವ ರೀತಿಯಲ್ಲಿ ಮಾಡಿ ಇವತ್ತು ಪಾಠ ಮಾಡ್ತಾ ಇರುವಂಥ ವಿಡಿಯೋಗಳು ವೈರಲ್ ಆಗ್ತಾ ಇದೆ. ಇದು ಇನ್ನೊಂದು ಕಡೆಯಲ್ಲಿ ಕೇವಲ ಮುಸ್ಲಿಮರನ್ನಷ್ಟೇ ಗುರಿಯಾಗಿಸಿದ್ದಾರೆ. ಯಾವುದಾದ್ರೂ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ಕಾನೂನಿಗೆ ಸಂವಿಧಾನಕ್ಕೆ ವಿರುದ್ಧವಾದಂಥ ಆಚರಣೆಗಳು ನಡೀತಾ ಇದ್ರೆ ಅದನ್ನು ಸರ್ಕಾರ ನಿಷೇಧ ಮಾಡಿದರೆ ಅಂಥ ಧಾರ್ಮಿಕ ಸ್ಥಳಗಳಿಗೆ ಹೋಗಿ ಅಲ್ಲಿ ಅವರಿಗೆ ತಿಳುವಳಿಕೆ ಕೊಡೋದು ಸರಿ. ಅದು ಯಾವುದೇ ಧರ್ಮೀಯದ್ದಿರಲಿ, ಹಿಂದೆ ಬೆತ್ತಲೆ ಸೇವೆ ಪ್ರಕರಣದಲ್ಲಿರ್ಬೋದು ಅಥವಾ ಈ ಕೋಣಗಳನ್ನು ಬರಿಕೊಡುವಂಥ ಪ್ರಶ್ನೆಗಳಲ್ಲಿರ್ಬೋದು, ಇಂಥದ್ರಲ್ಲೆಲ್ಲ ಅದನ್ನು ಮಾಡಿದರೆ ತಪ್ಪು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದೇ ರೀತಿ ಮಸೀದಿಗಳಲ್ಲಿ ಆ ರೀತಿ ನಿಂತು ಯಾವುದಾದ್ರೂ ಆಚರಣೆಗಳು ನಡೀತಾ ಇದ್ರೆ ಧಾರ್ಮಿಕತೆ ಸಂಸ್ಕೃತಿ ಹೆಸರಿನಲ್ಲಿ ಅದನ್ನು ಕಾನೂನು ಕಾಯ್ದೆಗಳ ಪ್ರಕಾರ ಸಂವಿಧಾನಬದ್ಧವಲ್ಲ ಅಂತ ಹೇಳಿ ನಿಷೇಧ ಮಾಡಿದರೆ ಆವಾಗ ಹೋಗಿ ಹೇಳಿ. ಆದರೆ ಗೋವಿನ ವಿಚಾರದಲ್ಲಿ ಅದರಲ್ಲೂ ಕೂಡ ಜಾನುವಾರು ಪ್ರತಿಬಂಧಕ ಕಾಯ್ದೆಗೂ ಗೋ ಅಕ್ರಮ ಸಾಗಾಟಕ್ಕೂ ಗೋವಧೆಗೂ ಮಸೀದಿಗೂ ಏನು ಸಂಬಂಧ? ನೀವು ಮುಸ್ಲಿಮರಿಗೆ ಅಷ್ಟೇ ಸೀಮಿತವಾದ ಕಾಯ್ದೆ ಅಲ್ವಲ್ಲ ಇದು. ಗೋ ಜಾನುವಾರು ವ್ಯಾಪಾರ, ಜಾನುವಾರು ಮಾಂಸವನ್ನು ತಿನ್ನುವಂತಹದ್ದು, ಜಾನುವಾರು ವಧೆ ಮಾಡುವಂತಹದ್ದು ಮುಸ್ಲಿಮರಿಗೆ ಸೀಮಿತವಾದ ಪ್ರಶ್ನೆ ಅಲ್ಲ. ಕೇರಳ ರಾಜ್ಯದಲ್ಲಿ ಎಲ್ಲ ಸಮುದಾಯದ ಮಾಂಸಾಹಾರಿಗಳಾದಂಥ ಎಲ್ಲರೂ ಕೂಡ ದನದ ಮಾಂಸವನ್ನು ಭಕ್ಷಿಸ್ತಾರೆ. ಈ ದೇಶದಲ್ಲಿ ಇರುವಂಥ ಮುಸ್ಲಿಮರಿಗೂ ಹೆಚ್ಚು ಗಿಂತಲೂ ಹೆಚ್ಚು ಸಂಖ್ಯೆಯಲ್ಲಿರುವಂಥ ಆದಿವಾಸಿಗಳು, ದಲಿತರು, ಅವರ ಅದು ಫುಡ್, ಆಹಾರ. ಜಾನುವಾರು ವ್ಯಾಪಾರ ಇದು, ರೈತರು ಜಾನುವಾರುಗಳನ್ನ ಮಾರಾಟ ಮಾಡ್ತಾರೆ. ಸಂತೆಗಳಲ್ಲಿ ಆ, ದಲ್ಲಾಳಿಗಳಾಗಿ ಹಿಂದೂಗಳೇ ಇರ್ತಾರೆ, ರೈತರುಗಳೇ ಇರ್ತಾರೆ. ಮತ್ತು ಆ ಸಾಗಾಟದಲ್ಲಿಯೂ ಕೂಡ ಎಲ್ಲ ಧರ್ಮೀಯರಿದ್ದಾರೆ. ನಾನು ಇವತ್ತು I G P ಕೊಟ್ಟಿರುವಂಥ ದೂರಿನಲ್ಲಿ ಉಲ್ಲೇಖವನ್ನು ಮಾಡಿದ್ದೀನಿ. ಮುಸ್ಲಿಮರಲ್ಲದಂತಹ ಬಹುಸಂಖ್ಯಾತ ಸಮುದಾಯಕ್ಕೆ ಸೇರಿದಂತಹ ನೂರಾರು ಜನ ಗೋ ಸಾಗಾಟ ಪ್ರಕರಣದಲ್ಲಿ, ಜಾನುವಾರು ಸಾಗಾಟದ ಪ್ರಕರಣದಲ್ಲಿ ಪೊಲೀಸರು ಬಂಧಿಸಿದ್ದಾರೆ, ಅವರ ಮೇಲೆ ಎಫ್ I R ದಾಖಲಿಸಿದ್ದಾರೆ, ಜೈಲಿಗೆ ಕಳಿಸಿದ್ದಾರೆ.
ಹಾಗೆಲ್ಲ ನೀವು ಅವರ ಸಮುದಾಯದವರ ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಿ ನೀವು ಕಾನೂನಿನ ಪಾಠವನ್ನು ಮಾಡಿದ್ದೀರಾ? ಕಾಯ್ದೆಯ ಕರಾಳತೆಯ ಬಗ್ಗೆ ಹೇಳಿದ್ದೀರಾ? ಇಲ್ವಲ್ಲ. ಇದು ಯಾವುದನ್ನು ನೆನಪಿಸ್ತದೆ ಅಂದರೆ ಬ್ರಿಟಿಷ್ ಕಾಲವನ್ನು ನೆನಪಿಸ್ತದೆ. ಬ್ರಿಟಿಷ್ ಕಾಲದಲ್ಲಿ ಕೆಲವು ಸಮುದಾಯಗಳನ್ನು, ಅದರಲ್ಲಿ ಕೂಡ ಬುಡಕಟ್ಟು ಸಮುದಾಯಗಳನ್ನು ಬ್ರಿಟಿಷರು ಕ್ರಿಮಿನಲ್ ಟ್ರೈಬ್ಸ್, ಯಾಕಂದರೆ ಅಪರಾಧಿ ಬುಡಕಟ್ಟುಗಳಂತ ಗುರುತು ಮಾಡಿದ್ರು. ಇವತ್ತು ಕೂಡ ಅವತ್ತು ಆಮೇಲೆ ಅದನ್ನು ನಿಷೇಧ ಅದನ್ನು ತೆಗೆದಾಕಿದ್ರು ಪ್ರಜಾಪ್ರಭುತ್ವ ನಮ್ಮಲ್ಲಿ ಬಂದ ಮೇಲೆ, ಸ್ವಾತಂತ್ರ್ಯ ಬಂದ ಮೇಲೆ. ಆದರೂ ಕೂಡ ಆ ಬುಡಕಟ್ಟುಗಳು ಇವತ್ತು ಕೂಡ ಒಂದು ಆ ಆವತ್ತು ಅವರ ಮೇಲೆ ಆದಂತಹ ಒಂದು ಆ ಸಾಂಸ್ಕೃತಿಕ ಮತ್ತು ರಾಜಕೀಯ ಸಾಮಾಜಿಕ ದಾಳಿ ಏನಿದೆ, ಅಪರಾಧಿ ಬುಡಕಟ್ಟು ಅಂತ ಹೇಳಿ, ಅದರಿಂದ ಒಳಗಾದ ಆಘಾತದಿಂದ ಇವತ್ತು ಅವರು ಹೊರಗಡೆ ಬಂದಿಲ್ಲ. ಇವರು ಇವತ್ತಿಗೂ ಕೂಡ ಸೋಕಾಲ್ಡ್ ಮುಖ್ಯವಾಹಿನಿ ಸಮಾಜದ ಭಾಗವಾಗಿ ಇರಲಿಕ್ಕೆ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ, ಅಭಿವೃದ್ಧಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಅದರಿಂದ ಹೊರತರುವ ಪ್ರಯತ್ನ ಮಾಡ್ತಾ ಇದ್ರೆ ಇವತ್ತು ಈ ಆಧುನಿಕ ಭಾರತದಲ್ಲಿ ಮುಸ್ಲಿಂ ಸಮುದಾಯವನ್ನು ಹೊಸದಾಗಿ ಒಂದು ಅಪರಾಧಿ ಸಮುದಾಯ ಅಂತ ಬಿಂಬಿಸುವಂತ ಪ್ರಯತ್ನ ನಡೀತಾ ಇದೆ, ಇಡೀ ದೇಶದಲ್ಲಿ ನಡೀತಾ ಇದೆ. ಯು ಪಿ ಅಲ್ಲಿ ಅದು ಇವತ್ತು ದೊಡ್ಡ ರೀತಿಯಲ್ಲಿ ನಡೀತಾ ಇದೆ, ಇಡೀ ದೇಶದ ಎಲ್ಲ ಕಡೆ ನಡೀತಾ ಇದೆ. ಮುಸ್ಲಿಮರು ಅಂದ್ರೆ ಕ್ರಿಮಿನಲ್ಗಳು, ಮುಸ್ಲಿಮರು ಅಂದ್ರೆ ಅಪರಾಧಿ ಗುಣವುಳ್ಳವರು, ಕಾನೂನು ನಿಯಮಗಳನ್ನು ಉಲ್ಲಂಘಿಸುವವರು, ಹಿಂಸಾ ಪ್ರವೃತ್ತಿಯವರು ಅಂತ ಒಂದು ಚಿತ್ರಣವನ್ನ, ಒಂದು ನೆರೇಟಿವ್ ಅನ್ನು ಕಟ್ಟುವಂತ ಪ್ರಯತ್ನವನ್ನ ಸಂಘ ಪರಿವಾರ ಮತ್ತು ಬಹುಸಂಖ್ಯಾತ ರಾಜಕಾರಣ ಇವತ್ತು ಮಾಡ್ತಾ ಇದೆ. ಪೊಲೀಸ್ ಇಲಾಖೆನೂ ಕೂಡ ಅಥವಾ ಸರ್ಕಾರ ಕೂಡ ಅದರ ಭಾಗ ಆಗಿಬಿಟ್ರೆ ಅದು ಕೂಡ ಸೆಕ್ಯುಲರ್ ಸರ್ಕಾರದ ಅವಧಿಯಲ್ಲಿ ಸಮುದಾಯ ಏನು ಮಾಡಬೇಕು ಅನ್ನುವಂಥ ಪ್ರಶ್ನೆ. ಇವತ್ತು ಮಸೀದಿಗೆ ನೀವು ಯಾವುದಾದ್ರೂ ಇಂತಹ ಕಾನೂನಿನ ಕಾಯ್ದೆ ಇದು ಮುಸ್ಲಿಮರಿಗೆ ನೇರವಾಗಿ ಸಂಬಂಧಪಟ್ಟದ್ದಲ್ಲ. ನೀವಿದ್ದ ಒಂದು ವೇಳೆ ಆ ಬೋ ಇವತ್ತು ಗೋಹತ್ಯೆಗೆ ಅಥವಾ ಜಾನುವಾರು ಪ್ರತಿಬಂಧಕ ಈ ಕಾಯ್ದೆಯ ಬಗ್ಗೆ ಜನರಿಗೆ ಅರಿವನ್ನು ಮೂಡಿಸ್ಲಿಕ್ಕಿದ್ದಿದ್ರೆ ನೀವು ತಟಸ್ಥ ಜಾಗದಲ್ಲಿ ಮಾಡಬೇಕಿತ್ತು. ಮಸೀದಿಗಳನ್ನು ಯಾಕೆ ಹುಡ್ಕೊಂಡು ಹೋಗ್ತೀರಿ? ಬೇರೆ ಸಮುದಾಯದ ಆರಾಧನೆಗಳನ್ನು ಹುಡ್ಕೊಂಡು ಹೋಗ್ತೀರಿ? ಇಲ್ಲ, ಅಲ್ಲಿಗೂ ಹೋಗಬಾರ್ದು, ಎಲ್ಲಿಗೂ ಹೋಗುವ ಅವಶ್ಯಕತೆ ಇಲ್ಲ. ನೀವೊಂದು ಪೊಲೀಸ್ ಠಾಣೆಯಲ್ಲಿ ಕರೀರಿ ಅಥವಾ ತಟಸ್ಥ ಜಾಗದಲ್ಲಿ, ಸಮುದಾಯ ಭವನದಲ್ಲಿ, ಶಾಲೆಗಳಲ್ಲಿ ಕರೀರಿ, ಎಲ್ಲ ಸಮುದಾಯದವರನ್ನು ಕರೀರಿ, ಎಲ್ಲ ಸಮುದಾಯದವರನ್ನು ಸೇರಿಸಿ ಅವರಿಗೆ ನೀವು ಈ ಕಾಯ್ದೆಯ ಸಾಧಕ ಬಾಧಕಗಳ ಬಗ್ಗೆ ಹೇಳ್ಕೊಡಿ. ಅದರಿಂದ ಲೀಗಲಿ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆಗ್ತಾ ಇದ್ರೆ ಅದರ ಬಗ್ಗೆ ಅವರಿಗೆ ಅರಿವು ಮೂಡಿಸುವ ಕೆಲಸವನ್ನು ಮಾಡಿ. ನೀವೆಲ್ಲ ಕಡೆ ಮಸೀದಿಗಳಿಗೆ ಹೋಗ್ತಾ ಇದ್ದೀರಿ. ಇವತ್ತು I G ಪಿಗೆ ದೂರು ಕೊಟ್ಟ ಮೇಲೆ ನನಗೆ ಬಂಟ್ವಾಳದ ಹಲವು ಕಡೆಗಳಿಂದ ಇವತ್ತು ಫೋನ್ ಬಂತು, ನಮ್ಮ ಮಸೀದಿಗಳಿಗೆ ಪೊಲೀಸ್ನವರು ಬಂದಿದ್ದಾರೆ, ಸಬ್ ಇನ್ಸ್ಪೆಕ್ಟರ್ ಬಂದಿದ್ದಾರೆ, ನಮಗೆ ಮಸೀದಿಯಲ್ಲೇ ಇದರ ಬಗ್ಗೆ ಜಾಗೃತಿಯನ್ನು ಮೂಡಿಸಲಿಕ್ಕೆ ಅಥವಾ ಈ ಕಾಯ್ದೆಯ ಬಗ್ಗೆ ವಿವರವನ್ನು ಕೊಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳಿದ್ದಾರೆ ಅಂತ ಕೇಳ್ತಾ ಇದ್ರೆ ಅರ್ಥ ಏನಿದು? ಇಲ್ಲ ಮಸೀದಿಯಲ್ಲಿ ಬೇಡ ಹೊರಗಡೆ ಅಂತ ಹೇಳಿದ್ರೆ, ಇಲ್ಲ ನೀವು ಚರ್ಚೆ ಮಾಡಿ ನಾಳೆ ಬರ್ತೀವಿ ಅಂತ ಹೋಗಿದ್ದಾರೆ ಅಂತ ಹೇಳಿದ್ರು. ಪರಂಗಿಪೇಟೆಯಲ್ಲಿ ದಿಗಂತ್ ನಾಪತ್ತೆ ಪ್ರಕರಣ ಆದಾಗ ಅಮ್ಮೆಮಾರ ಅನ್ನುವಂಥ ಮುಸ್ಲಿಂ ಬಹುಸಂಖ್ಯಾತ ಪ್ರದೇಶವನ್ನ ಸಂಘ ಪರಿವಾರದ ಶಾ ನಾಯಕರುಗಳು, bjp ಶಾಸಕರುಗಳು ಭರತ್ ಶೆಟ್ಟಿ ಮತ್ತು ಹರೀಶ್ ಪೂಂಜಾ ಎಲ್ಲ ಆ ಮುಸ್ಲಿಂ ಸಮುದಾಯವೇ ಪರಂಗಿಪೇಟೆ ಇದ್ದು ಕ್ರಿಮಿನಲ್ಗಳು ಅಂತ ಅನ್ನೋ ರೀತಿಯಲ್ಲಿ ಮಾತಾಡಿದರು. ದಿಗಂತ ಅಪಹರಣಕ್ಕೂ ಮುಸ್ಲಿಮರಿಗೆ ಸಂಬಂಧನೇ ಇರಲಿಲ್ಲ. ಅಮ್ಮೆಮಾರ ಅನ್ನುವಂಥ ಪ್ರದೇಶ ಮುಸ್ಲಿಮರು ವಾಸ ಮಾಡುವಂಥ ಒಂದು ಪ್ರದೇಶ, ಅದೊಂದು ಅಪರಾಧಿ ಪ್ರದೇಶ ಅನ್ನೋ ರೀತಿಯಲ್ಲಿ ಮಾತಾಡಿದರು. ನಾವು ಅದನ್ನೆಲ್ಲ ಖಂಡಿಸಿದ್ವಿ, ಏನೂ ಆಗಲಿಲ್ಲ, ಅವ್ರ ಮೇಲೆ ಕಾನೂನು ಕ್ರಮ ಆಗಲಿಲ್ಲ. ಈಗ ಪೊಲೀಸ್ ಇಲಾಖೆಯ ಈ ಕಾರ್ಯಾಚರಣೆ ಮುಸ್ಲಿಂ ಬಾಹುಳ್ಯದ ಪ್ರದೇಶಗಳು ಮುಸ್ಲಿಮರು ಅಪರಾಧಿಗಳು ಅನ್ನೋ ರೀತಿಯಲ್ಲಿ ಬಿಂಬಿಸುವ ರೀತಿಯಲ್ಲಿ ನಡೀತಾ ಇದೆ. ಕೆಲವು ರೀತಿ ಈಗ ಕಾನೂನಿನ ಜಾಗೃತಿ ಬಂದರೆ ಒಳ್ಳೇದಲ್ವ ಅಂತ ಹೇಳ್ತಾ ಇದ್ದಾರೆ. ಒಳ್ಳೇದಂತಾದ್ರೆ ನೀವು ಮಸೀದಿಗೆ ಯಾಕೆ ಬರ್ತೀರಿ?
ಮಸೀದಿಗೆ ಬಂದು ನಮಾಜಿಗೆ ಬಂದವರನ್ನು ಸಾಲಾಗಿ ನಿಲ್ಲಿಸಿ ನೀವು ಅವರನ್ನು ನಿಲ್ಲಿಸಿ ನೀವು ಮಾತಾಡುವಂಥ ಅರ್ಥ ಏನಿದೆ? ಇದು ಸರಿಯಲ್ಲ, ಇದು ಖಂಡನಾರ್ಹ. ಇದು ಮುಸ್ಲಿಂ ಕಮ್ಯುನಿಟಿಯನ್ನು ಅಪರಾಧಿ ಕಮ್ಯುನಿಟಿ ಅಂತ ಒಂದು ಭಾವನೆ ಬರೋ ರೀತಿಯಲ್ಲಿ, ಅಪರಾಧಿ ಸಮುದಾಯ ಕ್ರಿಮಿನಲ್ ಕಮ್ಯುನಿಟಿ ಅಂತ ಭಾವನೆ ಬರೋ ರೀತಿಯಲ್ಲಿ ನಡವಳಿಕೆಗಳಿದೆ ಅಥವಾ ಕಾರ್ಯಾಚರಣೆಗಳಿದೆ. ಇದು ಒಂದು ಪೊಲೀಸರಿಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಇದೊಂದು ಕೋಮುವಾದಿ ಬಹುಸಂಖ್ಯಾತ ರಾಜಕಾರಣದ ಒಂದು ಹಿಡನ್ ಅಜೆಂಡದ ರೀತಿಯಲ್ಲಿ ನಡೀತಾ ಇದೆ. ಅದರಿಂದಾಗಿ ನಾವು ಇವತ್ತು ದೂರನ್ನು ಕೊಟ್ಟಿದ್ದೀವಿ. ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ಪೊಲೀಸರು ಕಾನ್ಸ್ಟೇಬಲ್ಗಳು ತಪ್ಪಾದರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ. ಆದರೆ ಇದು ಆ ರೀತಿಯಲ್ಲಿಲ್ಲ. ಯಾಕೆಂದರೆ Dakshina kannada ಜಿಲ್ಲಾ ಪೊಲೀಸ್ ವ್ಯಾಪ್ತಿಯ ಸುಳ್ಯದಿಂದ ಹಿಡಿದು ಬಂಟ್ವಾಳ ಅಲ್ಲಿ ಗಡಿಯವರೆಗೆ, ಪರಂಗಿಪೇಟೆವರೆಗೂ ಕೂಡ ಈ ಕಾರ್ಯಾಚರಣೆ ನಡೆದಿದೆ. ಇವತ್ತು ಕೂಡ ಹೋಗ್ತಾ ಇದ್ದಾರೆ. ತಕ್ಷಣ ಇದನ್ನು ನಿಲ್ಲಿಸಬೇಕು ಅಂತ ನಾವು ರಾಜ್ಯ ಸರ್ಕಾರವನ್ನು ಮತ್ತು I G P ಅನ್ನು ಒತ್ತಾಯ ಮಾಡ್ತೀವಿ. ಮತ್ತು ಇದರ ಬಗ್ಗೆ ಸಮಗ್ರ ತನಿಖೆ ಮಾಡಬೇಕು. ಮುಸ್ಲಿಮರನ್ನು ಅಪರಾಧಿ ಸಮುದಾಯ ಅಂತ ಬಿಂಬಿಸುವಂಥ ರಾಜಕಾರಣದ ಭಾಗವಾಗಿ ಪೊಲೀಸ್ ಇಲಾಖೆ ನಡ್ಕೊಳ್ಬಾರ್ದು. ಪೊಲೀಸ್ ಇಲಾಖೆಯ ನಡೆ ಸೂಕ್ಷ್ಮವಾಗಿರಬೇಕು. ಗೋ ಸಾಗಾಟ, ಜಾನುವಾರು ಹತ್ಯೆಗಳಿಂದ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆಗ್ತಾ ಇದೆ ಅಂದರೆ ಅದು ಬಗೆಹರಿಸಲಿಕ್ಕೆ ಬೇರೆ ದಾರಿಗಳಿದೆ. ಅದನ್ನು ಬಿಟ್ಟು ಈ ರೀತಿಯಾಗಿ ಒಂದು ಕಮ್ಯುನಿಟಿಯನ್ನು ಟಾರ್ಗೆಟ್ ಮಾಡಿಕೊಂಡು ಅವರೆಲ್ಲರೂ ಇಡೀ ಕಾ ಮುಸ್ಲಿಂ ಕಮ್ಯುನಿಟಿಯೇ ಕಮ್ಯುನಿಟಿಯಲ್ಲೇ ಗೋಕಳ್ಳರಿದ್ದಾರೆ, ಕಮ್ಯುನಿಟಿಯಲ್ಲೇ ಅಕ್ರಮವಾದ ಗೋ ಸಾಗಾಟದಾರರಿದ್ದಾರೆ, ಅಕ್ರಮವಾಗಿ ಜಾನುವಾರು ವಧೆಗಳನ್ನು ಮಾಡುವವರು ಮುಸ್ಲಿಂ ಕಮ್ಯುನಿಟಿಯವರೇ ಅನ್ನೋ ರೀತಿಯಲ್ಲಿ ಬಿಂಬಿಸೋ ರೀತಿಯಲ್ಲಿ ಮಾಡುವಂಥದ್ದು ಇದೆಯಲ್ಲ, ಅದು ಪೊಲೀಸ್ ಕೈಪಿಡಿಗೂ ವಿರುದ್ಧ, ಪೊಲೀಸ್ ನೈತಿಕತೆಗೂ ವಿರುದ್ಧ. ಅದರಿಂದಾಗಿ ಇದರ ಬಗ್ಗೆ ಪುನರ್ವಿಮರ್ಶೆ ಮಾಡಬೇಕು ಮತ್ತು ಈ ಕುರಿತು ತನಿಖೆ ಮಾಡಬೇಕು. ತಪ್ಪಿತಸ್ಥ ಈ ಆದೇಶವನ್ನು ಯಾರು ಕೊಟ್ಟಿದ್ದಾರೆ ಅವರ ಮೇಲೆ ಕಾನೂನಿನ ಕ್ರಮಗಳಾಗಬೇಕು. ಅದಕ್ಕೆ ತನಿಖೆಯನ್ನು ರಾಜ್ಯ ಸರ್ಕಾರ ನಡೆಸಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತೀವಿ. ನಾವು ಸಿ ಪಿ ಎಂ ಪಕ್ಷದಿಂದ ಇವತ್ತು ದೂರನ್ನು ಕೊಟ್ಟಿದ್ದೀವಿ ಮತ್ತು ಈ ಕುರಿತು ಮೇಲ ಮೇಲ್ಮಟ್ಟದ ಪೊಲೀಸ್ ಮಹಾನಿರ್ದೇಶಕರಿಗೂ ಕೂಡ ನಾವು ದೂರನ್ನು ಕೊಡಲಿಕ್ಕಿದ್ದೀವಿ. ಒಂದು ವೇಳೆ ಇದು ಹೀಗೆ ಮುಂದುವರಿದರೆ ನಾವು ಪ್ರತಿಭಟನೆಗಳನ್ನು ಕೂಡ ಮಾಡಬೇಕಾಗತ್ತೆ. ಯಾಕೆಂದರೆ ಇವತ್ತು ಗೋಸಾಗಾಟ ಅನ್ನುವಂಥದ್ದು ಯಾಕೆ ಈ ರೀತಿ ಆಗ್ತಾ ಇದೆ ಅಂದರೆ ನೀವು ಸರಿಯಾದ ನಿಯಮಗಳನ್ನ ತಂದಿಲ್ಲ. ಈಗ ಇದೇ congress ಸರ್ಕಾರ ಹೇಳಿತ್ತು ಗೋ ಹತ್ಯಾ ಕಾಯ್ದೆಯ ಜಾನುವಾರು ಪ್ರತಿಬಂಧಕ ಕಾಯ್ದೆ ಅಂತ bjp ಸರ್ಕಾರ ತಂದಾಗ ನಾವೆಲ್ಲ ಅದನ್ನು ವಿರೋಧ ಮಾಡಿದಾಗ, ರೈತ ಸಂಘಟನೆಗಳು, ದಲಿತ ಸಂಘಟನೆ ರೈತ ವಿರೋಧಿ ಕಾಯ್ದೆ ಅಂತ ಎಲ್ಲ ಹೇಳಿದಾಗ, ಆಹಾರದ ಹಕ್ಕಿನ ಮೇಲೆ ದಾಳಿ ಅಂತ ಹೇಳಿದಾಗ congress ಪಕ್ಷ ಕೂಡ ಅದಕ್ಕೆ ಧ್ವನಿಗೂಡಿಸಿತ್ತು. ಅವರ ಚುನಾವಣೆ ಪ್ರಣಾಳಿಕೆಯಲ್ಲೇ ಗೋ ಹತ್ಯೆ ತಡೆ ಕಾಯ್ದೆಯನ್ನು ನಾವು ತೆಗೆದಾಕ್ತೀವಿ ಅಂತ ಭರವಸೆ ಕೊಟ್ಟಿದ್ರು. ಆದರೆ ಅದನ್ನು ಇವತ್ತಿಗೂ ಕೂಡ ಹಾಗೇನೆ ಇಟ್ಕೊಂಡಿದ್ದಾರೆ. ಅದನ್ನು ಇಟ್ಕೊಂಡು ಇವತ್ತು ಮುಸ್ಲಿಮರ ಮೇಲೆ ದಾಳಿ ಮಾಡಲಿಕ್ಕೆ ಮತ್ತು ಮುಸ್ಲಿಮರ ವಿರುದ್ಧದ ಕೋಮುವಾದದ ರಾಜಕಾರಣವನ್ನು ಇನ್ನಷ್ಟು ಬೆಳೆಸಲಿಕ್ಕೆ ಇವತ್ತು ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಅದರಿಂದಾಗಿ ಆ ಕಾಯ್ದೆಯನ್ನು ಕೂಡ ಇವತ್ತು ರಾಜ್ಯ ಸರ್ಕಾರ ವಾಪಸ್ ಪಡೆಯುವಂಥ ಪ್ರಯತ್ನವನ್ನು ಮಾಡಬೇಕು. ಮತ್ತು Dakshina kannada ಜಿಲ್ಲೆಯಲ್ಲಿ ಇರುವಂತಹದ್ದು ಒಂದೇ ಕಸಾಯಿಖಾನೆ ನಮ್ಮ ಕುದ್ರೋಳಿಯಲ್ಲಿದೆ. ಮೂರು ವರ್ಷ ಆಯಿತು ಅದನ್ನು ಬಂದ್ ಮಾಡಿಟ್ಟು. ನೀವು ಮುಸ್ಲಿಮರು ಈಗ ಎಲ್ಲಾದರೂ ಲೈಸೆನ್ಸ್ ಪಡೆದಂಥ ಅಂಗಡಿಯಲ್ಲಿ ಜಾನುವಾರು ಮಾಂಸ, ದನದ ಮಾಂಸ ಮಾರಾಟ ಮಾಡ್ತಾ ಇದ್ರೆ ಅಲ್ಲಿಗೆ ದಾಳಿ ಮಾಡ್ತೀರಿ, ಅವರ ಮೇಲೆ ಕಠಿಣ ಕಾಯ್ದೆ ಹಾಕ್ತೀರಿ, ಅವರ ಮನೆಗಳನ್ನು ಮುಟ್ಟುಗೋಲು ಹಾಕ್ತೀರಿ. ಕಸಾಯಿಖಾನೆ ಯಾಕೆ ಇವತ್ತು ಬಂದಿದೆ?
ಕಸಾಯಿಖಾನೆ ಓಪನ್ ಆದರೆ ಅಲ್ಲಿಂದ ಆರೋಗ್ಯಪೂರ್ಣವಾದಂಥ ಮತ್ತು ನಿಯಮಬದ್ಧವಾದಂಥ ಮಾಂಸಗಳು ಸ್ಟಾಲ್ಗಳಿಗೆ ಬರ್ತದೆ. ಆಡಿನ ಮಾಂಸ ಇರ್ಬೋದು, ದನದ ಮಾಂಸ ಇರ್ಬೋದು. ಅದು ಯಾಕೆ ಇನ್ನೂ ಕೂಡ ಮೂರು ವರ್ಷ ಆದರೂ ಕೂಡ ಏಕೈಕ ಕಸಾಯಿಖಾನೆಯನ್ನು ಮುಚ್ಚಿಟ್ಟಿದ್ದೀರಿ? ಆರೋಗ್ಯಪೂರ್ಣ ಮಾಂಸವನ್ನು ಸಪ್ಲೈ ಮಾಡೋದ್ರಿಂದ, ಸರಬರಾಜು ಮಾಡೋದನ್ನು ಯಾಕೆ ತಡೆದಿದ್ದೀರಿ? ಅದು ಕಸಾಯಿಖಾನೆ ಒಂದು ಸ್ಲಾಟರ್ ಹೌಸ್ ಒಂದು ಓಪನ್ ಆದರೆ ಅರ್ಧ ಈ ಅಕ್ರಮ ಗೋ ಮಾಂಸದ ವ್ಯವಹಾರಗಳಿಗೆ ತಡೆ ಆಗ್ತದೆ. ಆ ರೀತಿಯಲ್ಲಿ ಆಲೋಚನೆ ಮಾಡದಂಥ ಈ ಸ್ಥಿತಿಯಲ್ಲಿ ಈ ರೀತಿ ಮಸೀದಿಗಳಿಗೆ, ಮುಸ್ಲಿಮರ ಧಾರ್ಮಿಕ ಕ್ಷೇತ್ರಗಳಿಗೆ ಈ ರೀತಿ ಪೊಲೀಸರನ್ನು ಕಳಿಸುವಂಥದ್ದನ್ನು ನಾವು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ನಾಗರಿಕ ಸಮಾಜ ಇದನ್ನು ಒಪ್ಪೋದಿಲ್ಲ. ತಕ್ಷಣ ರಾಜ್ಯ ಸರ್ಕಾರ ಈ ಕುರಿತು ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ನಾವು ವಿನಂತಿಸ್ತೀವಿ.